ಹಾಯ್, ಎಲ್ಲರಿಗೂ ನಮಸ್ಕಾರ. ಪ್ರೋ ಕಬಡ್ಡಿ ಸೀಸನ್ 11ನಲ್ಲಿ ನಮ್ಮ bengaluru Buls ಅವರು ಆಡಿರುವಂಥ 9 ಪಂದ್ಯಗಳಲ್ಲಿ 2 ಪಂದ್ಯಗಳನ್ನು ಮಾತ್ರ ಗೆದ್ದು, ಉಳಿದಿರುವಂಥ 7 ಪಂದ್ಯಗಳನ್ನು ಸೋತು ಇವತ್ತು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ತಮ್ಮ 10ನೇ ಪಂದ್ಯವನ್ನು ಆಡೋದಕ್ಕೆ ರೆಡಿಯಾಗಿದ್ದಾರೆ. ಇವತ್ತಿನ ಪಂದ್ಯಕ್ಕೆ ನಮ್ಮ bengaluru Buls ತಂಡದ ಸ್ಟ್ರಾಟರ್ಜಿ ಏನಾಗಿರುತ್ತೆ, ಯಾರೆಲ್ಲ ತಂಡಕ್ಕೆ ಎಂಟ್ರಿ ಕೊಡ್ತಾರೆ, ಯಾರೆಲ್ಲ ತಂಡದಿಂದ ಹೊರಗಡೆ ಹೋಗ್ತಾರೆ, ಅದರಲ್ಲೂ ಮೇನಾಗಿ ನಮ್ಮ ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಏನೆಲ್ಲ ಚೇಂಜಸ್ಗಳಾಗುತ್ತೆ ಅನ್ನೋದರ ಬಗ್ಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಾದ ಹೆಚ್ಚಿನ ಪ್ರೋ ಕಬಡ್ಡಿ ಅಪ್ಡೇಟ್ಸ್ಗಳು ನಿಮಗೆ ಈ ಚಾನಲ್ನಲ್ಲಿ ಸಿಗ್ತಾ ಇರುತ್ತೆ. ಮೇನಾಗಿ ನಮ್ಮ bengaluru Buls ತಂಡದ ರೈಡಿಂಗ್ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತನಾಡೋದಾದರೆ, ತಂಡದ ಮುಖ್ಯ ರೈಡರ್ ಆಗಿ ಇವತ್ತಿನ ಪಂದ್ಯದಲ್ಲಿ ಅಜಿಂಕ್ಯ ಪವಾರ್ ಅವರು ಸ್ಥಾನವನ್ನು ಪಡ್ಕೊಳ್ತಾರೆ. ಯಾಕಂದರೆ ನಮ್ಮ ತಂಡದ ನಾಯಕ ಪ್ರದೀಪ್ ನಾರ್ವಾಲ್ ಅವರು ಇಂಜುರಿ ಕಾರಣದಿಂದಾಗಿ ಸದ್ಯಕ್ಕೆ ತಂಡದಲ್ಲಿ ಸ್ಥಾನವನ್ನು ಪಡ್ಕೊಳ್ತಾ ಇಲ್ಲ. ಇವರ ಬದಲು ನಮ್ಮ ತಂಡಕ್ಕೆ ಮೇನ್ ರೈಡರ್ ಆಗಿ ಈಗ ಅಜಿಂಕ್ಯ ಪವಾರ್ ಅವರು ಆಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ತಂಡದ ಸಪೋರ್ಟಿಂಗ್ ರೈಡರ್ಸ್ಗಳಾಗಿ ರೈಟ್ ಇನ್ನಲ್ಲಿ ಅಕ್ಷಿತ್ ಮತ್ತು ಲೆಫ್ಟ್ ಇನ್ನಲ್ಲಿ ಜತೀನ್ ಅವರು ಸ್ಥಾನವನ್ನು ಪಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ನಮ್ಮ bengaluru Buls ತಂಡಕ್ಕೆ ಇನ್ನೂ ಇಬ್ಬರು ಕೂಡ ಸಪೋರ್ಟಿಂಗ್ ರೈಡರ್ಸ್ಗಳಿದ್ದಾರೆ, ಜೈ ಭಗವಾನ್ ಮತ್ತು ಪಂಕಜ್. ಈ ಇಬ್ಬರಿಗಿಂತ ಅಕ್ಷಿತ್ ಮತ್ತು ಜತೀನ್ ಅವರೇ ಬೆಟರ್ ಅಂತಲೇ ಹೇಳ್ಬೋದು. ಯಾಕಂದರೆ ಕೊಟ್ಟಿರುವ ಕಡಿಮೆ ಅವಕಾಶಗಳಲ್ಲಿ ಅತಿ ಹೆಚ್ಚು ರೈಡ್ ಪಾಯಿಂಟ್ಸ್ಗಳನ್ನು ಕಲೆ ಹಾಕಿದ್ದಾರೆ. ಜೊತೆಗೆ ಕನ್ಸಿಸ್ಟೆಂಟಾಗೂ ಕೂಡ ಪ್ರದರ್ಶನವನ್ನು ತೋರ್ತಾ ಇದ್ದಾರೆ. ಇದರಿಂದಾಗಿ ಜೈ ಭಗವಾನ್ ಮತ್ತು ಪಂಕಜ್ ಅವರನ್ನು ನಮ್ಮ bengaluru Buls ತಂಡ do or die ರೈಡ್ಗಳ ಸ್ಪೆಷಲಿಸ್ಟಾಗಿ ಬಳಸ್ಕೊಂಡು ಅಕ್ಷಿತ್ ಮತ್ತು ಜತೀನ್ ಅವರಿಗೆ ಈ ಬಾರಿ ಸಪೋರ್ಟಿಂಗ್ ರೈಡರ್ಸ್ಗಳಾಗಿ ಡೈರೆಕ್ಟಾಗಿ ಪ್ಲೇಯಿಂಗ್ ಸೆವೆನ್ನಲ್ಲಿ ಸ್ಥಾನ ಕೊಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ತಂಡದ ಡಿಫೆನ್ಸ್ನಲ್ಲೂ ಕೂಡ ಹಲವು ಬದಲಾವಣೆಗಳನ್ನು ಕಾಣಬಹುದು ಅಂತಲೇ ಹೇಳ್ಬೋದು. ಲೆಫ್ಟ್ ಕವರ್ ಮತ್ತು ರೈಟ್ ಕವರ್ ಜೊತೆಗೆ ರೈಟ್ ಕಾರ್ನರ್ ಡಿಫೆಂಡರ್ ಕೂಡ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಯಾರ ಜಾಗಕ್ಕೆ ಯಾರು ಬರ್ತಾರೆ, ಯಾರನ್ನು ನಮ್ಮ bengaluru Buls ತಂಡ ಇವತ್ತು ಪ್ಲೇಯಿಂಗ್ ಸೆವೆನ್ನಲ್ಲಿ ಆಡಿಸುತ್ತೆ ಅನ್ನೋದರ ಬಗ್ಗೆ ಪ್ಲೇಯಿಂಗ್ ಸೆವೆನ್ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದ.